Hi, welcome back to my YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ತಂಬಿಟ್ಟು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ತಂಬಿಟ್ಟು ಮಾಡಲಿಕ್ಕೆ ಉರಿಗಡಲೆ ಮತ್ತು ಅಕ್ಕಿ ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಕ್ವಿಕ್ಕಾಗಿ ನೋಡ್ಕೊಬರೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಬಾಣಲಿನಲ್ಲಿ ಒಂದು 100 ಗ್ರಾಮ್ ಆಗೋಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ನೋಡಿ, ಕಡಲೆ ಬೀಜ ನಾನಿಲ್ಲಿ 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಮತ್ತು ತಂಬಿಟ್ಟನ್ನ ಅಕ್ಕಿನಲ್ಲಿ ಮಾಡ್ತಾರೆ, ಅಕ್ಕಿನಲ್ಲೂ ಮಾಡ್ಬೋದು ಮತ್ತು ಉರಿಗಡಲೆನಲ್ಲೂ ಮಾಡ್ಬೋದು. ಅಕ್ಕಿ ತಂಬಿಟ್ಟಿಗಿಂತ ಉರಿಗಡಲೆ ತಂಬಿಟ್ಟು ತುಂಬ ರುಚಿಯಾಗಿರುತ್ತೆ. ಎರಡನ್ನೂ ಮಿಕ್ಸ್ ಮಾಡಿದರೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಡಲೆ ಬೀಜ ನಾನಿಲ್ಲಿ ಫ್ರೈ ಮಾಡಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಆರ್ಲಿಕ್ಕೆ ಇಡ್ತಾ ಇದ್ದೀನಿ. ನೆಕ್ಸ್ಟು ಕಪ್ಪೆಳ್ಳು ಬರುತ್ತಲ್ಲ, ಕಪ್ಪೆಳ್ಳನ್ನ ಫ್ರೈ ಮಾಡ್ತಾ ಇದ್ದೀನಿ. ಬೇಗ ಫ್ರೈ ಆಗುತ್ತೆ. ನೋಡಿ, ಇವಾಗ ಎಳ್ಳು ಫ್ರೈ ಮಾಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ನಾನೊಂದು ಚಿಕ್ಕ ಬೌಲಲ್ಲಿ ಅರ್ಧ ಬಟ್ಲು ಮಾತ್ರ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಅಕ್ಕಿನ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಿದ್ದೀನಿ, ಉರಿಗಡಲೆನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ. ಇವಾಗ ನೋಡಿ, ಅಕ್ಕಿ ಫ್ರೈ ಮಾಡುತ್ತಾ ಇದ್ದೀನಿ. ಅದ್ರ ಜೊತೆಗೇ ಅಕ್ಕಿ ಮುಕ್ಕಾಲು ಭಾಗ ಫ್ರೈ ಮಾಡಾದಮೇಲೆ ಉರಿಗಡಲೆನ ಹಾಕ್ತಾಯಿದ್ದೀನಿ. ಒಂದು ಬೌಲ್ ಉರಿಗಡಲೆನ ನಾನಿಲ್ಲಿ ಹಾಕಿದ್ದೀನಿ. ಮುಕ್ಕಾಲು ಭಾಗ ಅಕ್ಕಿ ಹುರಿದಾದ್ಮೇಲೆ ಒಂದು 5 ನಿಮಿಷ ಉರಿಗಡಲೆ ಹಾಕಿ ಹುರಿದ್ರೆ ಸಾಕು. ನೆಕ್ಸ್ಟ್ ನೋಡಿ, ಇಲ್ಲಿ ಮಿಕ್ಸಿ ತೊಗೊಂಡಿದ್ದೀನಿ. ಒಂದು ಮಿಕ್ಸಿಗೆ ಈ ಹುರಿದಿರೋ ಅಕ್ಕಿ ಮತ್ತು ಕಡಲೆನ ಗ್ರೈಂಡ್ ಮಾಡ್ತಾಯಿದ್ದೀನಿ. ನಾವು ಸ್ವಲ್ಪ ಮಾಡೋದ್ರಿಂದ ಮಿಕ್ಸಿನಲ್ಲೇ ಗ್ರೈಂಡ್ ಮಾಡ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಕಾಳು, ಒಂದೇ ಒಂದು ಏಲಕ್ಕಿ ಕಾಳನ್ನ ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡಿದರೆ ಮಿಲ್ನಲ್ಲಿ ಪೌಡ್ರ್ ಮಾಡಿಸ್ಕೋಬೇಕು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಬೆಲ್ಲದ ಪಾಕ ಮಾಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಪಾಕ ಮಾಡೋಂಗಿಲ್ಲ, ಸ್ವಲ್ಪ ಬೆಲ್ಲ ಎಲ್ಲ ಕರಗಿಸ್ಬಿಟ್ಟು ಸ್ವಲ್ಪ ನೊರೆ ನೊರೆ ಬರುತ್ತಲ್ಲ ಅಲ್ಲಿವರೆಗೂ ಮಾಡಿದರೆ ಸಾಕು. ನೋಡಿ, ಒಂದು ಹಾಫ್ ಗ್ಲಾಸ್ ನೀರು ಹಾಕಿದ್ದೀನಿ ನಾನು. ಉಂಡೆ ಬೆಲ್ಲ ಯೂಸ್ ಮಾಡ್ತಿದ್ದೀನಿ, ಅರ್ಧ ಉಂಡೆ ಯೂಸ್ ಮಾಡಿದ್ದೀನಿ. ಹೆಚ್ಚು ಬೆಲ್ಲ ಆದರೆ ಒಂದು 3 ಹೆಚ್ಚು ಯೂಸ್ ಮಾಡಬೇಕು. ನೋಡಿ, ಇವಾಗ ನೊರೆ ಬಂದಿದ್ದಾಗಿದೆ. ಜಾಸ್ತಿ ಪಾಕ ಬೇಡ, ಇಷ್ಟಿದ್ರೆ ಸಾಕು. ಇವಾಗ ನಾನು ಅದನ್ನು ಸೋಸಿ ಇಟ್ಕೋತಾ ಇದ್ದೀನಿ. ನೋಡಿ, ಸೋಸಿದ್ದಾಗಿದೆ. ಅದನ್ನು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಅಂದರೆ ಫುಲ್ ತಣ್ಣಗಾಗಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ನೆಕ್ಸ್ಟು ಗ್ರೈಂಡ್ ಮಾಡಿರೋಂಥ ಅಕ್ಕಿ ಮತ್ತು ಉರಿಗಡಲೆನ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ನೆಕ್ಸ್ಟು ಕಡಲೆ ಬೀಜ ಹುರಿದಿದ್ನಲ್ಲ, ಅದನ್ನು 2 ಬೇಳೆ ಮಾಡಿಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಕಪ್ಪೆಳ್ಳು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈ ಮೂರೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡೋಣ. ಮತ್ತು ಬೆಲ್ಲ ನಾನೊಂದು 10 ಮಿನಿಟ್ಸ್ ಇಟ್ಟಿದ್ದೆ, ಅಷ್ಟರಲ್ಲಿ ತಣ್ಣಗಾಗಿತ್ತು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ, ಇವಾಗ ಇದು ಪಾಕನ ಹಾಕೋಬಿಟ್ಟು ನಿಧಾನಕ್ಕೆ ಕಲಸೋಣ. ಒಂದೇ ಸರಿ ಪಾಕ ಹಾಕಬಾರ್ದು ನಾವು, ಅದು ಸರಿ ಹೋಗೋದಿಲ್ಲ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕೋಬಿಟ್ಟು ನೋಡಿ ಈ ಥರ ಕಲಿಸ್ಬೇಕು. ಪಾಕ ಮಾತ್ರ ಒಂದೇ ಸರಿ ಹಾಕೋಬೇಡಿ, ಇಲ್ಲ ಜಾಸ್ತಿ ಆಗಿಬಿಡುತ್ತೆ, ಇಲ್ಲ ಕಡಿಮೆ ಆಗಿಬಿಡುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಪಾಕ ಹಾಕೋಬಿಟ್ಟು ಕಲಸಿ. ನೋಡಿ, ಇವಾಗ ಪಾಕ ಕರೆಕ್ಟಾಗಿದೆ. ಈ ಹದದಲ್ಲಿ ನಾವು ಉಂಡೆ ಮಾಡೋಣ. ಈ ರೀತಿ ಈ ಹದ ಇದ್ದಾಗ ನಮಗೆ ಉಂಡೆ ಕಟ್ಟಲಿಕ್ಕೆ ತುಂಬ ನೀಟಾಗಿ ಬರುತ್ತೆ. ನಾನಿವಾಗ ಉಂಡೆ ಮಾಡ್ತಿದ್ದೀನಲ್ಲ, ಈ ರೀತಿ ಉಂಡೆ ಮಾಡಿ ಇಡೋಣ. ನಾವಿಲ್ಲಿ ತಂಬಿಟ್ಟಿಗೆ ಉರಿಗಡಲೆ ಮತ್ತು ಅಕ್ಕಿ ಎರಡೂ ಹಾಕಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ರೀತಿ ಮಾಡಿ ನೋಡಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ನೋಡಿ.
ಏನಂತಂದರೆ ಪಾಕ ಮಾಡ್ತೀವಲ್ಲ, ಅದು ಕರೆಕ್ಟಾಗಿ ಹದವಾಗಿರಬೇಕು. ನೀವು ಬೆಲ್ಲ ಹಾಕ್ಬಿಟ್ಟು ಒಂದು 10 ನಿಮಿಷ ಪಾಕ ಮಾಡ್ಕೋಬೇಕಷ್ಟೆ. ಸ್ವಲ್ಪ ನೊರೆ ನೊರೆ ಥರ ಬರಬೇಕು. ಹೆಚ್ಚು ಅಂಟು ಪಾಕ ಮಾಡ್ಕೊಂಡ್ರೆ ನಮಗೆ ತಂಬಿಟ್ಟು ಕಲ್ಲಾಗುತ್ತೆ. ಈ ಹದದಲ್ಲಿದ್ದರೆ ತಂಬಿಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ತೀರಾ ಕಲ್ಲಾಗಿರೋದಿಲ್ಲ, ತೀರಾ ಮೆತ್ತಗೂ ಇರೋದಿಲ್ಲ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹದವಾಗಿರುತ್ತೆ. ನೋಡಿ, ಇವಾಗ ತಂಬಿಟ್ಟೆಲ್ಲ ರೆಡಿಯಾಗಿದೆ. ನಾನಿವಾಗ ಒಂದು 6 ತಂಬಿಟ್ಟು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೀವೇ ನೋಡಿ. ತಂಬಿಟ್ಟು ನಿಜವಾಗ್ಲೂ ಕರೆಕ್ಟ್ ಪರ್ಫೆಕ್ಟಾಗಿ ಬಂದಿತ್ತು. ಮತ್ತು ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಹೊಸ್ದಾಗಿ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.